ಪ್ರಧಾನಮಂತ್ರಿಯವರು, ಗೃಹ ಮಂತ್ರಿಯವರು, ಕೇಂದ್ರ ಸರ್ಕಾರ ಇಡೀ ರಾಜಭವನವನ್ನು ಒಂದು ರೀತಿ ಗುಲಾಮಗಿರಿಯ ಸಂಕೇತವಾಗಿ ಮಾಡಿಕೊಂಡಿದ್ದಾರೆ. ಜೊತೆಗೆ ರಾಜ್ಯಪಾಲರು ಅಂದರೆ ನಾನು ಹೇಳ್ದಂಗೆ ಕೇಳಬೇಕು, ಕೇಳಿದ್ರೆ ಅಲ್ಲಿರ್ಬೋದು, ಇಲ್ಲ ಅಂದರೆ ನೀವು ಹೋಗ್ಬೋದು. ರಾಜ್ಯಪಾಲರು ಅಂದರೆ ರಬ್ಬರ್ ಸ್ಟಾಂಪ್, ರಾಜ್ಯಪಾಲರು ಅಂದರೆ ರಬ್ಬರ್ ಸ್ಟಾಂಪ್
ಕೇಂದ್ರ ಸರ್ಕಾರಕ್ಕೆ.
ಈಗ ಏನಾಗಿದೆ, ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲ ಮಾಡಬಾರ್ದು ಅನಾಚಾರ ಮಾಡ್ತಾ ಇದ್ದಾರೆ, ತಮಿಳುನಾಡು ರಾಜ್ಯಪಾಲ ಮಾಡಬಾರ್ದು ಅನಾಚಾರ ಮಾಡ್ತಾ ಇದ್ದಾರೆ, ಕೇರಳ ರಾಜ್ಯಪಾಲ ಮಾಡಬಾರ್ದು ಅನಾಚಾರನ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾರು ಅದು ಆಮೇಲೆ ಬಂಗಾಳ, ಪಶ್ಚಿಮ ಬಂಗಾಳ, ಆ ವ್ಯಕ್ತಿಯಂತೂ ಅತ್ಯಂತ ಹೀನಾಯವಾಗಿ ಅವ್ರ ಮೇಲೆ ಎಂತೆಂಥ ಕೇಸ್ಗಳಿದೆ, ರಾಜಭವನವನ್ನು ಹಾಳು ಮಾಡಿದ್ದಾರೆ, ಅವರು ಇನ್ನೂ ಅಲ್ಲೇ ಇದ್ದಾರೆ. ಈ ಥರ ಇಲ್ಲಿ ನಮ್ಮ ರಾಜ್ಯಪಾಲರು, ನನಗೆ ಅವ್ರ ಬಗ್ಗೆ ಗೌರವ ಇತ್ತು, ಬಹಳ ಗೌರವ. ಅವರು ಈ ಥರ ಕೈ ಹಾಕಿರಲಿಲ್ಲ, ಇದುವರೆಗೂ ಕೈ ಹಾಕಿರಲಿಲ್ಲ. ಯಾವಾಗ ಕೈ ಹಾಕಿದ್ರು ಅಂದರೆ JDSನವರು. ಇದಕ್ಕೆ ಮೂಲ ಕಾರಣ JDSನವರು. ಅವರು BJP ಜೊತೆ ಸೇರಿದ್ರು. BJP ಜೊತೆ ಸೇರಿ ತಮ್ಮ ಕಾರ್ಯವನ್ನು ಸಾಧನೆ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಯವ್ರನ್ನ ಭೇಟಿ ಮಾಡಿದ್ರು, ಗೃಹ ಮಂತ್ರಿಯವ್ರನ್ನ ಭೇಟಿ ಮಾಡಿದ್ರು, ಎಲ್ಲ ಸುತ್ತಮುತ್ತ ಭೇಟಿ ಮಾಡಿ ಸಿದ್ದರಾಮಯ್ಯನ ಮೇಲೆ ವ್ಯಕ್ತಿದ್ವೇಷ, ಅವ್ರನ್ನ ಅವ್ರ ಪಕ್ಷದಿಂದ ಹೊರಗಾಕಿದ್ರು. ಸುಮಾರು 25 ವರ್ಷದ ಹಿಂದೆ ನಾನು ಶಾಸನಸಭೆಯಲ್ಲಿದ್ದೆ. ಯಾವ ಕಾರಣಕ್ಕೆ ಸಿದ್ದರಾಮಯ್ಯನವರನ್ನ ನಿಮ್ಮ ಪಾರ್ಟಿಯಿಂದ ಹೊರಗಾಕಿದ್ರಿ? ಹಣಕಾಸಿನ ಸಚಿವರಾಗಿದ್ದರು, ಅವರನ್ನು ನೀವು ಏನಾಗಿದೆ ಅಂತ ಹೊರಗಾಕಿದೆ ಅಂತೇಳಿ ಭಾರಿ ದೊಡ್ಡ ಹೋರಾಟವನ್ನೇ ಶಾಸನಸಭೆಯಲ್ಲಿ ಮಾಡಿದೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವರ ಒಂದು ರಾಜಕೀಯಕ್ಕಾಗಿ ಈ ರಾಜ್ಯಪಾಲರನ್ನ ಬಲಿಪಶು ಮಾಡಿದ್ರು, ರಾಜ್ಯಪಾಲರನ್ನ ಬಲಿಪಶು ಮಾಡಿದ್ರು.